ಸತೀಶ್ ರಾಂಪುರೆ ನೇತೃತ್ವದಲ್ಲಿ ದಕ್ಷಿಣ ಕಾಶಿ ಮೈಲಾರ ಮಲ್ಲಣ್ಣ ದೇವಸ್ಥಾನದವರೆಗೆ ಪಾದಯಾತ್ರೆ. ಪವಿತ್ರವಾದ ಶ್ರಾವಣ ಮಾಸದ ಕೊನೆ ಸೋಮವಾರದಂದು ದಕ್ಷಿಣ ಕಾಶಿ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ನ್ಯಾಯವಾದಿಗಳು, ರಾಜಕೀಯ ಮುಖಂಡರಾದ ಸತೀಶ್ ರಾಂಪುರೆ ಅವರ ನೇತೃತ್ವದಲ್ಲಿ ಸ್ವಗ್ರಾಮ ನಂದಗಾಂವ್ನಿಂದ ಸುಕ್ಷೇತ್ರ ಖಾನಾಪುರ್ ಮೈಲಾರ ಮಲ್ಲಣ್ಣ ದೇವಸ್ಥಾನದವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ಪಾದಯಾತ್ರೆ ಉದ್ದಕ್ಕೂ ಊರಿನ ಗಣ್ಯರು, ಪ್ರಮುಖರು ಹಾರು ಶಾಲು ಹೂಗಳ ಮೂಲಕ ಭವ್ಯವಾಗಿ ಸ್ವಾಗತವನ್ನು ಮಾಡಿಕೊಂಡರು. ಪಾದಯಾತ್ರೆಯು ವಿಶೇಷವಾಗಿ ಭಜನೆ ಮಾಡುತ್ತಾ ದೇವಸ್ಥಾನಕ್ಕೆ ತೆರಳಿ ದೇವರ ದರ್ಶನವನ್ನು ಪಡೆದು ಲೋಕಕಲ್ಯಾಣ, ನಾಡಿನ ಒಳಿತಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳು ಹಾಗೂ ರಾಜಕೀಯ ಮುಖಂಡರಾದ ಸತೀಶ್ ರಾಂಪುರೆ, ಮುಖಂಡರಾದ ಸಂಜು ವಡ್ಡನ್ಕೇರ, ಮಲ್ಲಿಕಾರ್ಜುನ್ ಕಾಳಗಿ, ಭೀಮ್ಶಾ ಮೇತ್ರೆ, ಬಸವರಾಜ್ ಶೀತಳ್ಗೇರ, ಖಂಡೆಪ್ಪ ವಡ್ಡನ್ಕೇರ, ಅನಿಲ್ ಶಿವರಾಜ್ ಪಂಡಿತ್ ಕಬೀರಾಬಾದ್, ಸಂಜು ಬೆಳ್ಕೆರ, ಮಾಣಿಕ್ರಾವ್, ಕಾಮಣ್ಣ ಶುಭಾಂಜಿ, ಮಲ್ಲು ಮೊಳ್ಕೆರ, ವಿಠ್ಠಲ್ ಚಿನ್ಕೇರ, ಸಹೋದರರಾದ ರಾಜು ರಾಂಪುರೆ, ರವಿ ರಾಂಪುರೆ ಹಾಗೂ ನಂದಗಾಂವ್ ಮಲ್ಕಾಪುರ್ ವಾಡಿ ಸೇರಿದಂತೆ ಮುಂತಾದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.